ಒಂದು ಕಾಡಿನಲ್ಲಿ ಸಿಂಹ, ಹುಲಿ, ಕರಡಿ, ಜಿಂಕೆ, ನರಿ, ಚಿರತೆ, ಆನೆ, ಮೊಲ ಇತ್ಯಾದಿ ಪ್ರಾಣಿಗಳು ವಾಸಿಸುತ್ತಿದ್ದವು. ಒಂದು ದಿನ ಬೇಟೆಗಾರನು ಬೇಟೆಯಾಡಲು ಕಾಡಿಗೆ ಬಂದನು. ಬೇಟೆಗಾರನಿಂದ ತಪ್ಪಿಸಿಕೊಳ್ಳಲು ನರಿಯು ಕಾಡಿನಿಂದ ಊರಿನೊಳಗೆ ಓಡಿ ಬಂದಿತು. ಓಡುವ ರಭಸದಲ್ಲಿ ನೀಲಿ ಬಣ್ಣದ ತೊಟ್ಟಿಯೊಳಗೆ, ನೀರಿನ ತೊಟ್ಟಿಯೊಳಗೆ ನರಿಯು ಬಿದ್ದಿತು. ತೊಟ್ಟಿಯಿಂದ ಮೇಲೆ ಬಂದ ನರಿಯು ತನ್ನ ನೀಲಿ ಬಣ್ಣದ ಮೈಯನ್ನು ನೋಡಿ ಗಾಬರಿಗೊಂಡಿತು. ಆದರೆ ತನಗೆ ತಾನೇ ಒಂದು ವಿಶೇಷ ಪ್ರಾಣಿ ಎನ್ನುವಂತೆ ಕಲ್ಪಿಸಿಕೊಂಡು ಕಾಡಿನೊಳಗೆ ಬಂದಿತು. ಕಾಡಿನೊಳಗಿದ್ದ ಎಲ್ಲ ಪ್ರಾಣಿಗಳನ್ನು ಒಂದೆಡೆ ಸೇರಿಸಿ,
ನಾನು ನಿಮಗೆಲ್ಲರಿಗಿಂತ ವಿಶೇಷವಾದವನು. ದೇವರು ನಿಮ್ಮ ರಕ್ಷಣೆಗಾಗಿ ನನ್ನನ್ನು ಕಳಿಸಿದ್ದಾನೆ. ಈಗ ನಾನೇ ಈ ಕಾಡಿನ ರಾಜನು. ನಾನು ಹೇಳಿದಂತೆ ನೀವೆಲ್ಲರೂ ಕೇಳಬೇಕು. ಸರದಿಯಂತೆ ಸಮಯಕ್ಕೆ ಸರಿಯಾಗಿ ಆಹಾರವನ್ನು ಕೊಡಬೇಕು. ಇಲ್ಲವಾದಲ್ಲಿ ಎಲ್ಲ ಪ್ರಾಣಿಗಳನ್ನು ಕೊಂದು ತಿನ್ನಬೇಕಾಗುತ್ತದೆ.
ಎಂದು ನರಿಯು ಎಲ್ಲ ಪ್ರಾಣಿಗಳನ್ನು ಗದರಿಸಿತು.
ಆಯಿತು.
ಎಲ್ಲ ಪ್ರಾಣಿಗಳು ಆ ವಿಶೇಷ ಪ್ರಾಣಿಯನ್ನು ಗಮನಿಸಿ ವಿಧಿಯಿಲ್ಲದೆ ಒಪ್ಪಿಕೊಂಡವು. ಹೀಗೆ ಪ್ರಾಣಿಗಳು ನರಿಗೆ ಹೆದರಿ ಸರದಿಯಂತೆ ಆಹಾರ ಒದಗಿಸುತ್ತಾ ಬಂದವು.
ನರಿಯು ಚೆನ್ನಾಗಿ ತಿಂದು ಕೊಬ್ಬಿತು. ಕೆಲವು ದಿನಗಳ ನಂತರ ಮಳೆಗಾಲ ಪ್ರಾರಂಭವಾಯಿತು. ಜೋರಾದ ಮಳೆಯ ನೀರಿಗೆ ನರಿಯ ನೀಲಿ ಬಣ್ಣ ಮಾಯವಾಗಿ ನರಿಯ ಮೊದಲಿನ ಬಣ್ಣ ಮೂಡತೊಡಗಿತು. ಎಲ್ಲ ಪ್ರಾಣಿಗಳಿಗೂ ನರಿಯ ನಿಜ ಬಣ್ಣ ತಿಳಿಯಿತು. ನರಿಯು ತಮಗೆ ಮಾಡಿದ ಮೋಸವನ್ನು ಸಹಿಸಿಕೊಳ್ಳದೆ ನರಿಯನ್ನು ಎಲ್ಲ ಪ್ರಾಣಿಗಳು ಸೇರಿ ಕೊಂದು ಹಾಕಿದವು.
ಯಾನ್ ಮಾಡ್ಯಾನ?